ಗೆಳೆಯರೆ, ಬಿಗ್ ಬಾಸ್ಗೆ ಇಬ್ರು ಪಕ್ಕ ಬಂದೇ ಬರ್ತಾರೆ ಅಂತ ಸಿಕ್ಕಾಪಟ್ಟೆ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಫಸ್ಟ್ನೇವರು ಅಂದ್ರೆ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟ ಫೇಮಸ್ ಆಗಿದ್ದು ಹೇಗೆ ಅಂತ ನಿಮ್ಗೆ ಗೊತ್ತು. ಅವ್ರದ್ದು ನಲ್ಲಿ ಮೂಳೆ ಅನ್ನುವಂತ ಒಂದು ಫಿಲ್ಮು, ಯೂಟ್ಯೂಬ್ ನಲ್ಲಿ ಬಿಟ್ಟಂತ ಒಂದು ಫಿಲ್ಮು, ಶಾರ್ಟ್ ಫಿಲ್ಮು ಅಲ್ಲ ಅಥವಾ ದೊಡ್ಡ ಮೂವಿನೂ ಅಲ್ಲ, ಆ ರೀತಿಯಾದ ಒಂದು ಅದ್ಭುತವಾದ ಒಂದು ರೆಸ್ಪಾನ್ಸ್ ಅನ್ನ ಅದು ಪಡ್ಕೊಳ್ತು. ಅಲ್ಲಿಂದ ನಮ್ಮ ಗಿಲ್ಲಿ ನಟ ಬೆಳಕಿಗೆ ಬಂದ್ರು. ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ ಅವರ ವ್ಯಕ್ತಿತ್ವನೂ ಕೂಡ ಯಾವ ರೀತಿ ಇದೆ ಅಂತ ನಿಮ್ಗೆ ಕೂಡ ಗೊತ್ತಿದೆ. ಹಾಗೆ ಇವರ ಬಗ್ಗೆ ಯಾವುದೇ ಕಾಂಟ್ರವರ್ಸಿ ಇಲ್ಲ ಗುರು. ಆಮೇಲೆ ಈ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇನ್ನು ಇವರು ಬಿಗ್ ಬಾಸ್ ಬರ್ತಾರಾ ಬರಲ್ವಾ ಅಂತ ತುಂಬಾ ಜನಕ್ಕೆ ಕ್ಲಾರಿಟಿ ಇಲ್ಲ. ಆದ್ರೂನು ಪ್ರತಿ ಒಂದು ಬಿಗ್ ಬಾಸ್ ಕಂಟೆಂಟ್ ಅಲ್ಲೂ ಕೂಡ ಗಿಲ್ಲಿ ನಟನೆ ವಿನ್ನು, ಗಿಲ್ಲಿ ನಟನೆ ವಿನ್ನು ಅಂತ ಕಮೆಂಟ್ ಗಳನ್ನ ಆ, ಮಾಡ್ತಾ ಇರ್ತಾರೆ. ನೀವು ನೋಡಿರ್ಬೋದು. ನಾನಂತೂ ತುಂಬಾ ಅಂದ್ರೆ ತುಂಬಾ ಗಮನಿಸಿದೀನಿ. ಆಕ್ಚುಲಿ ಈ ಬಾರಿ ನಮ್ಮ ಬಿಗ್ ಬಾಸ್ಗೆ ಈ ಗಿಲ್ಲಿ ನಟ ಬಂದ್ರೆ ಆ ಓಟು, ಇವರ ಪರ ಓಟು ತುಂಬಾ ಅಂದ್ರೆ ತುಂಬಾ ಬರ್ತವೆ. ಆಲ್ಮೋಸ್ಟ್ ಗೆಲ್ಲುವಂತ ಕಂಟೆಸ್ಟೆಂಟ್ ಕೂಡ ಇವರೇ ಆಯ್ತಾರೆ ಅನ್ನೋದು ಸದ್ಯಕ್ಕೆ ಆ, ಏನು ಆ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಗಳು ಮಾಡ್ತಾ ಇರ್ತಕ್ಕಂಥದ್ದು ಕಮೆಂಟು. ಆಮೇಲೆ ಇನ್ನೊಬ್ರು ಅವ್ರ ಬಗ್ಗೆ ಕೂಡ ಹೇಳ್ಬಿಟ್ಟು ಆನಂತರ ಗಿಲ್ಲಿ ನಟ ಗಿಲ್ಲಿ ನಟ ಅವ್ರ ಬಗ್ಗೆ ಮತ್ತ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಇನ್ನೊಬ್ರು ಯಾರಪ್ಪ ಅಂತಂದ್ರೆ ನಮ್ಮ ಬಿಗ್ ಬಾಸ್ಗೆ ಬಂದೇ ಬರ್ತಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ದೃಷ್ಟಿ ಬೊಟ್ಟು. ಇತ್ತೀಚೆಗೆ ಏನ್ ಧಾರಾವಾಹಿ ಬರ್ತಾ ಇದೆಯೋ ಅದರ ಹೀರೋ ನಮ್ಮ ವಿಜಯ್ ಸೂರ್ಯ ಅವರು. ವಿಜಯ್ ಸೂರ್ಯ ಅವರು ಅಗ್ನಿ ಸಾಕ್ಷಿಯಲ್ಲಿ ತುಂಬಾ ಫೇಮಸ್ ಆದ್ರು ಆ ಒಂದು ಧಾರಾವಾಹಿಯಲ್ಲಿ. ಅಲ್ಲಿಂದ ಅವರು ಇವಾಗ ಇಲ್ಲಿವರೆಗೂ ಕೂಡ ಬಂದು ತಲುಪಿದ್ದಾರೆ. ದೃಷ್ಟಿ ಬೊಟ್ಟು ಆಕ್ಚುಲಿ ಇದು ಆ, ಈ ತಿಂಗಳು ಆಲ್ಮೋಸ್ಟ್ ಸ್ಟಾಪ್ ಆಗ್ತಾ ಇದೆ. ಆಮೇಲೆ ಇದರಿಂದ ಇವರು ಹೊರಗಡೆನೂ ಕೂಡ ಬಂದಿದ್ದಾರೆ. ನಮ್ಮ ಗಿಲ್ಲಿ ಸಾರಿ ನಮ್ಮ ವಿಜಯ್ ಸೂರ್ಯ ಅವರು ಹೊರಗಡೆನೂ ಕೂಡ ಬಂದಿದ್ದಾರೆ. ಹಾಗಾಗಿ ಆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ವಿಜಯ್ ಸೂರ್ಯ ಅವರು ಆಕ್ಚುಲಿ ಬಿಗ್ ಬಾಸ್ಗೆ ಬರೋಕೆ ಇದೆಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಆ, ಏನು ಈ ಒಂದು ಧಾರಾವಾಹಿಯಿಂದ ಹೊರಗಡೆ ಬರೋದು ಇದೆಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದಾರೆ. ಮತ್ತೆ ಧಾರಾವಾಹಿ ಕೂಡ ಎಂಡ್ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಎಲ್ರಿಗೂ ಅಷ್ಟೇನೆ ಇಲ್ಲಿ ಕಾಡ್ತಕ್ಕಂಥದ್ದು ಅಥವಾ ಅದ್ ನೋಡಿದ ತಕ್ಷಣ ನಮ್ಗೆ ಹೇಳ್ಬಹುದು, ನಮ್ಗೆ ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ಇವರು ವಿಜಯ್ ಸೂರ್ಯ ಅವರು ಆಲ್ಮೋಸ್ಟ್ ಇವರು ಕೂಡ ಬಿಗ್ ಬಾಸ್ಗೆ ಬಂದೇ ಬರ್ತಾರೆ ಅನ್ನುವಂತ ದೊಡ್ಡ ದನಿ ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಾ ಇದೆ. ಎಸ್, ಇನ್ನು ಆ, ಇವರ ಒಂದು ವ್ಯಕ್ತಿತ್ವ ಅಂದ್ರೆ ವಿಜಯ್ ಸೂರ್ಯ ಅವರ ವ್ಯಕ್ತಿತ್ವನು ಕೂಡ ನೀವು ನೋಡಿದಿರಿ. ಒಬ್ಬ ಒಳ್ಳೆ ಫ್ಯಾಮಿಲಿ ಮ್ಯಾನು. ಆಕ್ಚುಲಿ ಇವರು ಕೂಡ ಕಾಂಟ್ರವರ್ಸಿಗಳಿಲ್ಲ. ಧಾರಾವಾಹಿಗಳಲ್ಲಿ ಅಭಿನಯವನ್ನ ಮಾಡಿರ್ಬಹುದು, ಆದ್ರೆ ಇವ್ರಿಗೂ ಕೂಡ ಯಾವುದೇ ರೀತಿಯಾದ ಕಾಂಟ್ರವರ್ಸಿಗಳು ಇಲ್ಲ. ಆ, ಆಮೇಲೆ ಆ, ಇವ್ರಿಗೂ ಕೂಡ ಗೆಲ್ಲುವಂತ ಚಾನ್ಸಸ್ಗಳು ಬಹಳ ಅಂದ್ರೆ ಬಹಳ ಇದೆ. ಯಾಕೆಂತಂದ್ರೆ ಒ- ಒಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥವ್ರು ಆಲ್ಮೋಸ್ಟ್ ಇದುವರೆಗೂ ಕೂಡ ಗೆದ್ಕೊಂಡ್ ಬಂದಿರತಕ್ಕಂಥದ್ದು ಬಿಗ್ ಬಾಸ್ ಅಲ್ಲಿ. ಹಾಗಾಗಿ ಇವ್ರು ಕೂಡ ಗೆಲ್ಲುವಂತ ಚಾನ್ಸಸ್ ಇದೆ. ಇನ್ನು ನಮ್ಮ ಮಂಡ್ಯದ ಗಿಲ್ಲಿ ನಟನ ಬಗ್ಗೆ ನಾನು ಸ್ವಲ್ಪ ಹೇಳೋದಾದ್ರೆ, ಆಕ್ಚುಲಿ ಇವರು ಮಂಡ್ಯ ಮೂಲದವರು. ಆ ಆಮೇಲೆ ಏನಪ್ಪಾ ಅಂತಂದ್ರೆ ಇವ್ರನ್ನ ಯಾಕೆ ಗೆಲ್ಲಿಸ್ತಾರೆ ಅಂತಂದ್ರೆ ವಿಜಯ್ ಸೂರ್ಯ ಅವ್ರಿಗೆ ಅವ್ರಿಗೆ ಹೋಲಿಸ್ಕೊಂಡ್ರೆ ನಮ್ಗೆ ಯಾಕೆ ಅಂತಂದ್ರೆ ಹಳ್ಳಿಗಡಿಂದ ಬಂದಿರತಕ್ಕಂಥವ್ನು ಒಂದು, ಇನ್ನೊಂದು ಮುಗ್ಧ, ಇನ್ನೊಂದು ಯಾವುದೇ ಕಾಂಟ್ರವರ್ಸಿಗಳಿಲ್ಲ. ಆಮೇಲೆ ಏನಪ್ಪಾ ಅಂತಂದ್ರೆ ಬಡವ, ನೋಡೋಕೆ ಬಡವ ಆಲ್ಮೋಸ್ಟ್. ಯಾಕೆ ಅಂತಂದ್ರೆ ನೀವು ಹಿಂದಿನ ಸೀಸನ್ಗಳಲ್ಲೂ ಕೂಡ ನೀವು ನೋಡ್ಕೊಂಡೇ ಬಂದಿದ್ದೀರಿ. ಆ ಆಲ್ಮೋಸ್ಟ್ ಬಡವರು ಯಾರ್ಯಾರಿದ್ರು ನಮ್ಮ ಹೋದ ಸೀಸನ್ ಅಲ್ಲಿ, ಹನ್ನೊಂದನೇ ಸೀಸನ್ ಅಲ್ಲಿ ತಗೊಳ್ಳಿ, ಹನುಮಂತ ಅವರನ್ನು ಕೂಡ ಗೆಲ್ಲಿಸುವಂತ, ಅದು ಅವರು ಆಕ್ಚುಲಿ ಆ ಹನುಮಂತ ಅವರನ್ನ ಗೆಲ್ಸಿತ್ತು ನಿಮ್ಗೆ ಯಾಕೆ ಅಂತ ಗೊತ್ತು. ಒಂದು ವ್ಯಕ್ತಿತ್ವನು ಚೆನ್ನಾಗಿತ್ತು, ಇನ್ನೊಬ್ಬ ಬಡವರ ಮಗ ಅಂತ. ಹಾಗಾಗಿ ಇದ್ರಲ್ಲೂ ಕೂಡ ವ್ಯಕ್ತಿತ್ವನು ಚೆನ್ನಾಗಿದೆ, ಬಡವರ ಮಗನೂ ಕೂಡ ನಮ್ಮ ಗಿಲ್ಲಿ ನಟ ಆಗಿದ್ದಾರೆ. ಹಾಗಾಗಿ ಇವರು ಗೆಲ್ಲುವಂತ ಚಾನ್ಸಸ್ ಕೂಡ ಬಹಳ ಬಹಳ ಇದೆ. ಎಸ್.